ಲೇ ಗಿರ್ಜಿ ಗಿರ್ಜಿ, ಏನು ಮಾಡ್ತಾ ಇದೀಯ ಒಳಗಡೆ? ಕಾಣಿಸ್ತಾ ಇಲ್ವಲ್ಲ, ಆಚೆ ಎಲ್ಲಿ ಹೋಗಿದ್ಯಾ? ನಾನು ದುಡಿಯೋದು ನಾನು ಕುಡಿಯೋಕ್ಕೆ ಸಾಕಾಗಲ್ಲ, ಅದಕ್ಕೆ ಮನೆಗೆ ಬರಬಾರ್ದು ಅನಿಸ್ತೈತಪ್ಪ. ಆದ್ರೆ ಏನು ಮಾಡೋದು, ನನ್ನ ಮಗನಿಗೋಸ್ಕರ ಬರ್ಬೇಕಷ್ಟೇ ಮನೆಗೆ. ಇನ್ನೇನು ಇವಳು ಮೂತಿ ನೋಡೋಕ್ಕಂತೂ ನನಗೆ ಆಗೋದಿಲ್ಲ.
ಹಾಂ ರೀ, ಬರ್ತಾ ಇದ್ದೀನಿ.
ಎಲ್ಲೋಗಿ ಸತ್ತಿದ್ಯಾ? ಏನು ಮಾಡ್ತಾ ಇದೀಯ ಒಳಗಡೆ? ಗಂಡ ಕರೆದ್ರೂ ಇನ್ನೂ ಆಚೆ ಬರಬೇಕು ಅಂತ ಇಲ್ವಾ ನಿನಗೆ? ಒಳಗಡೆ ಏನು ಮಾಡ್ತಾ ಇರ್ತೀಯ ನೀನು? ಗಂಡ ಬಂದ ತಕ್ಷಣ ಬರೋಣ, ಏನು ಕೇಳ್ತಾ ಇದ್ದಾನೆ ಕೊಡೋಣ, ಅವೆಲ್ಲ ಏನಿಲ್ಲ. ಅದು ಏನು ಕಲ್ತಿದ್ದಾಳೋ ಏನೋ ಇವಳು.
ಏನು ರೀ ಕರೆದಿದ್ದು?
ಹಾಂ, ಕರೆದಿದ್ದ, ಆವಾಗಲಿಂದ ಬಡ್ಕೊತಾ ಇದ್ದೀನಿ, ಏನು ಕೇಳಿಸಲ್ವಾ ನಿನಗೆ ಕಿವಿ? ಏನಾಗಿದೆ ನಿನಗೆ? ಎಷ್ಟು ಸಲ ಕರೆಯೋದು ನಿನ್ನ? ಏನು ಮಾಡಿದ್ಯಾ ತಿಂಡಿ? ತೊಗೊಂಡು ಬಾ ಹೋಗು. ಬಂದು ಸುಮ್ಮನೆ ನಿಂತ್ಕೊಂಬಿಟ್ರೆ ತಿಂಡಿ ತಿನ್ನೋ ಟೈಮ್ ಆಗಿದೆ. ಗಂಡನಿಗೆ ಬಂದಿದ ತಕ್ಷಣ ತಿಂಡಿ ಕೊಡೋಣ, ಅದೆಲ್ಲ ಏನಿಲ್ವಾ ನಿನಗೆ? ಸುಮ್ಮನೆ ಏನು ನೋಡ್ತಾ ಇರ್ತಿಲ್ಲ, ಹೋಗಿ ತೊಗೊಂಬ ಹೋಗಿ ತಿಂಡಿನ.
ಏನು ಮಾಡಲಿ ರೀ, ಮನೇಲಿ ಏನೂ ಇಲ್ಲ, ನಿಮಗೆ ಗೊತ್ತಲ್ವಾ? ಏನಾದ್ರು ತಂದರೆ ತಾನೇ ನಾನು ಮಾಡೋಕ್ಕಾಗೋದು ಅಡುಗೆನ. ಏನೂ ಇಲ್ದಲೇ ಏನು ಸರ್ ಮಾಡಲಿ ನಾನು ಅಡುಗೆನ?
ಯಾವಾಗ ನೋಡಿದ್ರು ಮನೇಲಿ ಏನೂ ಇಲ್ಲ ಏನೂ ಇಲ್ಲ, ಬರೀ ಇದೇ ಆಗೋಯ್ತು ನಿನ್ನ ಕತೆ. ಯಾವತ್ತು ಮನೇಲಿದೆ ಅಂತ ಹೇಳ್ತೀಯ? ಏನು ಮಾಡ್ತೀಯ? ತಂದಾಕಿದ್ನಲ್ಲ ನೀನು. ಕೆಲ್ಸಕ್ಕೆ ಬೇರೆ ಹೋಗಿ ಸಂಪಾದನೆ ಮಾಡ್ತೀಯ, ಆ ದುಡ್ಡೆಲ್ಲ ಏನು ಮಾಡ್ತೀಯ ನೀನು? ಮನೆಗೆ ಸಾಮಾನು ತರೋಕ್ಕಾಗಲ್ಲ ನಿನಗೆ? ಗಂಡ ಮಗನಿಗೆ ಊಟ ಹಾಕೋಕ್ಕಾಗಲ್ವ ನಿನಗೆ? ಯಾವಾಗ ನೋಡಿದ್ರು ಕೆಲಸ ಕೆಲಸ ಅಂತ ಒಂದಿನನೂ ಬಿಡ್ದಂಗೆ ಹೋಗ್ತೀಯ, ದುಡ್ಡೆಲ್ಲ ಏನು ಮಾಡ್ತೀಯ ನೀನು?
ಎಲ್ಲಿದೆ ರೀ? ಎಲ್ಲ ಅಲ್ಲಿ ಇಲ್ಲಿ ಸಾಲ ಮಾಡಿದ್ದೆ, ಅವರಿಗೆ ಕೊಟ್ಟಿದ್ದೀನಿ. ನೀವು ನೋಡಿದ್ರೆ ನೀವು ಬೇರೆ ಎಲ್ಲ ಇಟ್ಟಿದ್ದ ದುಡ್ಡನ್ನ ಎತ್ಕೊಂಡು ಹೋಗ್ಬಿಟ್ಟಿದ್ದೀರಾ. ತಿರ್ಗಾ ನನ್ನ ಮೇಲೆ ಜೋರು ಮಾಡ್ತೀರಲ್ಲ ರೀ ನೀವು.
ಏನು ಲಕ್ಷಾಂತರ ರೂಪಾಯಿ ಇಟ್ಬಿಟ್ಟಿದ್ಲು, ಅದನ್ನ ಎತ್ಕೊಂಡು ಹೋಗ್ಬಿಟ್ಟಿದ್ದೀನಿ, ಅದಕ್ಕೆ ಏನು ಜೋರು ಮಾಡ್ತೀಯ ಅಂತ ನನಗೆ ಹಿಂದಿರುಗ್ಕೊಂಡು ಮಾತಾಡೋಷ್ಟು ಇದಾಗ್ಬಿಡೈತೆ ನಿನಗೆ? ಧೈರ್ಯ ಐತೆ ನಿನಗೆ? ಏನು ಗಂಡ ಹೇಳ್ದಂಗೆ ಕೇಳಬೇಕು ನೀನು, ನನಗೆಲ್ಲ ರಿವರ್ಸ್ ಮಾತಾಡೋಂಗಿಲ್ಲ, ಗೊತ್ತಾಯ್ತಾ?
ಮಗನ ಹೊಟ್ಟೆ ಹಸು ಅಂತ ಅಂದ್ಕೊಂಡು ಹೋದರೆ ಆಟ ಆಡ್ತಾ ಇರ್ತೀನಿ ಅಮ್ಮ, ಅಡುಗೆ ಮಾಡಿದ ತಕ್ಷಣ ಬಂದು ಕರಿಯಮ್ಮ ಅಂದರು. ನೀವು ನೋಡಿದ್ರೆ ನೀವು ಏನೂ ತಂದಿಲ್ವಲ್ಲ ರೀ, ಹಂಗೆ ಬಂದಿದ್ರಲ್ಲ ಮನೆಗೆ. ಸಾಮಾನು ತರ್ತೀನಿ ಅಂತ ತಾನೇ ನೀವು ಹೊರಗಡೆ ಹೋಗಿದ್ದು.
ಏನೋ ನಾನು ಸಾಮಾನು ತರ್ತೇನೆ ಅಂತ ನಾನು ಯಾವತ್ತು ಹೇಳ್ದೆ ನಿನಗೆ ಹಂಗಂತ? ನಾನು ಎಲ್ಲಿ ತರ್ತೀನಿ ಅಂತ ಹೇಳ್ದೆ? ನೀನು ತೊಗೊಂಡು ಬಂದು ಮಾಡು ಅಂತ ಹೇಳಿದ್ದು ನಾನು. ನಾನು ತರ್ತೀನಿ ಅಂತ ಹೇಳಿಲ್ಲ ನಿನಗೆ.
ರೀ, ನನ್ನ ಹತ್ರನೂ ದುಡ್ಡು ಇಲ್ಲ ರೀ, ಎಲ್ಲಿಂದ ತರಲಿ ರೀ? ನೀವೇ ಹಿಂಗಂದ್ರೆ ನಾನೇನು ರೀ ಮಾಡಲಿ?
ಹೋಗು, ಯಾರಾದರೂ ಪಕ್ಕದ ಮನೆಯವ್ರ ಹತ್ರ ಇಸ್ಕೊಂಬಂದು ಏನಾದರೂ ಮಾಡು. ಏನು ನಿನ್ನ ಗಂಡ ಮತ್ತು ಮಗನ್ನ ಹಸಿವಿಂದಲೇ ಸಾಯಿಸ್ಬೇಕು ಅಂದ್ಕೊಂಡ್ಬಿಟ್ಟಿದ್ಯಾ ನೀನು?
ಹೋಗಿದ್ದೆ ರೀ, ಕೇಳಿದೆ ಪಕ್ಕದ ಮನೆ ಲತಕ್ಕನ, ಅಕ್ಕ ಸ್ವಲ್ಪ ಅಕ್ಕಿ ಇದ್ದರೆ ಕೊಡಿ ಅಕ್ಕ, ನಮ್ಮ ಮನೆಯವ್ರು ಹೋಗಿದ್ದಾರೆ ತರೋದಕ್ಕೆ, ತಂದಮೇಲೆ ಕೊಡ್ತೀನಿ ಅಂತ. ಅವರು ಇಲ್ಲ ಅಂತ ಅಂದರು ರೀ.
ಇನ್ನೇನು, ನಿನ್ನ ಮುಖ ನೋಡಿದ್ರೆ ಏನೂ ಸಿಗಲ್ಲ, ಯಾರು ಏನೂ ಕೊಡೋದು ಇಲ್ಲ. ಇನ್ನೇನು ಮಾಡ್ತಾರೆ ಎಲ್ಲರೂ? ನಮ್ಗೆ ಅವೆಲ್ಲ ಗೊತ್ತಿಲ್ಲ. ನಾನು ಇನ್ನು ಸ್ವಲ್ಪ ಹೊತ್ತು ಆಚೆ ಹೋಗಿ ಬರ್ತೀನಿ. ಅಷ್ಟರಲ್ಲಿ ಏನಾರು ಏನಾರು ಮಾಡಿಕೊಟ್ಟಿಲ್ಲ ಅಂದರೆ ನಿನ್ಗೆ ಅವಾಗ ಐತೆ ನಿನಗೆ. ಏನು ಹೇಳ್ತೀನೋ ಏನೋಪ್ಪ, ಇರೋ ಒಬ್ಬ ಗಂಡಂಗೆ ಮಾತ್ರ ಊಟ ಹಾಕ್ತಾ ಇಲ್ಲ ಇವಳು. ನಾನು ದುಡ್ದು ಇವಳಿಗೆ ತಂದು ಕೊಡ್ಬೇಕಂತೆ. ಇವಳು ದುಡಿಯೋದೆಲ್ಲ ಏನು ಮಾಡ್ತಾಳೆ ಇವಳು ದುಡ್ಡನ್ನ? ಮನೆಗೆ ಬಂದರೆ ಇವಳದೇ ಗೋಳಪ್ಪ, ಅದಿಲ್ಲ ಇದಿಲ್ಲ ಅಂತ ಬರೀ ಹೇಳ್ತಾನೆ ಇರ್ತಾಳೆ.
ಏನೂ ಇಲ್ಲ ಅಂತಂದ್ರೂ ಅಡುಗೆ ಮಾಡು ಅಂತ ಹೇಳೋಂಗಿಲ್ಲ. ನನ್ನ ಗಂಡ ಹಿಂಗೆ ಬಂದರೆ ಅದಕ್ಕೂ ಜಗಳ ಮಾಡ್ತಾನೆ, ಅಡುಗೆ ಮಾಡಿಲ್ಲ ಅಂತ. ಏನೂ ಇಲ್ಲದೆ ಇದ್ದರೆ ಏನು ಮಾಡೋದು? ಅಕ್ಕಪಕ್ಕದವ್ರು ಯಾರಾದರೂ ಕೇಳಿದ್ರೂ ಏನೂ ಕೊಡೋದಿಲ್ಲ. ಏನು ಹೀಗಾಯ್ತಲ್ಲ ನನ್ನ ಸ್ಥಿತಿ. ಹೋಗಿ ಉಮ್ಲಕ್ಕನ ಹತ್ರನಾದರೂ ಕೇಳೋಣ ನೋಡೋಣ, ಆವಕ್ಕನಾದ್ರು ಏನಾರು ಸಹಾಯ ಮಾಡ್ಬೋದು ಅನ್ಸುತ್ತೆ ನನಗೆ. ಸಂಜೆ ಹೋಗಿದ್ದಕ್ಕೆ ವಿಮಲಕ್ಕನಾದರೂ ಅಕ್ಕಿ ಬೇಳೆ ಎಲ್ಲ ಕೊಟ್ಟಳು. ಅವ್ರು ಬರೋಷ್ಟರಲ್ಲಿ ಉಪ್ಸಾರಾದರೂ ಮಾಡಿ ಅನ್ನನಾದರೂ ಮಾಡಿ ಇಡೋಣ, ಇಲ್ಲ ಅಂದರೆ ಅದಕ್ಕಾದ್ರೂ ಜಗಳ ಮಾಡ್ತಾನೆ. ಪಾಪ ನನ್ನ ಮಗನೂ ತುಂಬ ಹೊಟ್ಟೆ ಹಸಿವು ಅಂತ ಇದ್ದ. ಇಬ್ರಿಗೂ ಅಡುಗೆ ಮಾಡಿ ಬಡಿಸಿದ್ರೆ ಆಯಿತು ಇವತ್ತು.
ನನ್ನ ಫ್ರೆಂಡ್ ಕೊಡುತ್ತ ಅಂತ ಕುಡಿದ್ಬಿಟ್ಟು ಎಲ್ಲಿ ಮನೆಯೇ ಕಾಣಿಸ್ತಾ ಇಲ್ವಲ್ಲಪ್ಪ, ಎಲ್ಲಿ ಹೋಗೋದು ಇವಾಗ ಅಂತ ಗೊತ್ತಾಗ್ತಾ ಇಲ್ವಲ್ಲಪ್ಪ, ಹೆಂಗೆ ಹೋಗೋದು? ಇದೇನಿದು, ನನ್ನ ಕಾಲು ನನ್ನ ಮಾತು ಕೇಳ್ತಾ ಇಲ್ವಲ್ಲ, ನಾನೊಂದು ಕಡೆ ಇಟ್ಟರೆ ಅದೊಂದು ಕಡೆ ಹೋಗ್ತೈತಲ್ಲ. ಯಾವಾಗಲೂ ಕುಡಿಯೋಷ್ಟೇ ಕೊಡ್ತಿರೋದು, ಆದರೂ ಸ್ವಲ್ಪ ಜಾಸ್ತಿ ಆಯ್ತೇನೋ, ಅದಕ್ಕೆ ನನಗೆ ನಡೆಯೋಕ್ಕೆ ಆಗ್ತಿಲ್ಲ. ಇದು ಯಾವ ರೋಡು? ನಮ್ಮ ಮನೆ ಏನಾದ್ರು ಬೇರೆ ಕಡೆ ಹೋಗಿ ಶಿಫ್ಟ್ ಆಗ್ಬಿಟ್ಟೈತಾ? ಈ ಕಡೆನಾ ಈ ಕಡೆನಾ ಮನೆ ಗೊತ್ತಾಗ್ತಾ ಇಲ್ವಲ್ಲ, ಎಲ್ಲ ಹೊರಟೋಯ್ತು ನಮ್ಮ ಮನೆ? ನನ್ನ ಫ್ರೆಂಡ್ ಎಲ್ಲ ಕರ್ಕೊಂಬಂದಿದ್ರು, ಅವನಾದರೂ ಬಿಡ್ತಾ ಇದ್ದ ಮನೆಗೆ. ಅವನು ಹೇಳ್ದ ಬಿಡ್ತೀನಿ ಕಣೋ ಬಾರೋ ಅಂತ. ಅದಕ್ಕೆ ನಾನು ಬೇಡ ಕಣೋ, ನಾನು ಫುಲ್ ಸ್ಟಡಿ ಆಗಿದ್ದೀನಿ, ಹೋಗ್ತೀನಿ ಅಂದೆ. ಹಿಂಗೆ ನೋಡಿದ್ರೆ ಆಗೋಯ್ತಲ್ಲ, ಏನು ಮಾಡೋದು? ಯಾರನ್ನಾದರೂ ಕೇಳೋಣ ನಮ್ಮ ಮನೆ ಎಲ್ಲಿದೆ ಅಂದರೆ ಯಾರೂ ಕಾಣಿಸ್ತಾ ಇಲ್ವಲ್ಲ ರೋಡಲ್ಲಿ. ನಿಂತ್ಕೊಳ್ಳೋಕೆ ಆಗ್ತಾ ಇಲ್ವಲ್ಲಪ್ಪ ಸ್ಟ್ರೈಟಾಗಿ, ಏನು ಮಾಡೋದು? ಯಾರು ನೋಡ್ತಾ ಇಲ್ಲ ಸದ್ಯಕ್ಕೆ. ಓ ಸ್ಟಾಪ್ ಸ್ಟಾಪ್, ರೋಡ್ ಯಾಕೆ ಈ ಥರ ಹೋಗ್ತಾ ಇದೆಯಲ್ಲ? ನಾನು ಸುಮ್ಮನೆ ನಿಂತಿರೋ ರೋಡ್ ಸುಮ್ಮನೆ ಹೋಗ್ತಾನೇ ಇದೆಯಲ್ಲ. ನಾನೇನು ಗಾಡಿ ಮೇಲೆ ಬಂದಿದ್ದೀನ? ಇಲ್ಲ, ನಡ್ಕೊಂಡು ಹೋಗ್ತಿರೋದು. ಆದರೆ ರೋಡ್ ಯಾಕೆ ಈ ಥರ ಹೋಗ್ತಾ ಇದೆಯಲ್ಲ?
ಓ, ರೋಡ್ ಈ ಥರ ಹೋಗಿ ಹೋಗಿ ನಮ್ಮ ಮನೆಗೆಲ್ಲ ಹೋಗ್ಬಿಟ್ಟಿದೆ. ನಾನು ಕರೆಕ್ಟಾಗಿದ್ದೀನಿ, ಆದರೆ ರೋಡೇ ಸರಿಗಿಲ್ಲ. ನಾನು ಎಷ್ಟೇ ಕುಡಿದ್ರು ಕರೆಕ್ಟಾಗಿರ್ತೀನಿ. ಈ ರೋಡಿಂದನೇ ಇಷ್ಟೆಲ್ಲ ಅವಾಂತರ ಆಗ್ತಾ ಇರೋದು. ನಮ್ಮ ಮನೆ ರೋಡನ್ನ ಕರ್ಕೊಂಡೋಗಿ ಎಲ್ಲೋ ಬಿಟ್ಬಿಟ್ಟಿದೆ. ಅದಕ್ಕೆ ನಮ್ಮ ರೋಡ್ ಸಿಗ್ತಾ ಇಲ್ಲ ನನಗೆ, ನಮ್ಮ ಮನೆ ರೋಡು. ಅದಕ್ಕೆ ನನಗೆ ಪರಿಚಯದವರು ಸಿಗ್ತಾ ಇಲ್ಲ. ಅವ್ರನ್ನೂ ಎಲ್ಲ ಕರ್ಕೊಂಡೋಗಿ ಬಿಟ್ಬಿಟ್ಟಿದೆ ಈ ರೋಡು. ಸ್ವಲ್ಪನೂ ಬುದ್ಧಿನೇ ಇಲ್ಲ ಈ ರೋಡ್ಗೆ. ಅದಕ್ಕೆ ಎಲ್ಲರನ್ನ ಕರ್ಕೊಂಡೋಗಿ ಎಲ್ಲೆಲ್ಲೋ ಬಿಟ್ಬಿಟ್ಟಿದೆ. ಪಾಪ ಅವರೆಲ್ಲ ಏನು ಮಾಡ್ತಿರ್ತಾರೋ ಏನೋ. ಓ, ನನ್ನ ಕತ್ತಿಗೆ ಆಯಿತು, ನನ್ನ ಕತ್ತು ಸರಿಯಾಗಿ ನಿಲ್ತಾ ಇಲ್ವಲ್ಲ, ಇದು ನನ್ನ ಮಾತು ಕೇಳ್ತಾನೆ ಇಲ್ವಲ್ಲ ಇವತ್ತು. ಓ, ಕೊನೆಗೂ ನಮ್ಮ ರೋಡ್ ಹತ್ರ ಕರ್ಕೊಂಬಂದ್ಬಿಡ್ತಪ್ಪ ಈ ರೋಡು. ಸುತ್ತಿ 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 ಎಲ್ಲೆಲ್ಲೋ ಕರ್ಕೊಂಡು ಹೋಗ್ಬಿಟ್ಟಿತ್ತು. ಅಯ್ಯೋ, ಕೊನೆಗೂ ಈ ರೋಡ್ ನನ್ನ ಬೀಳ್ಸೇ ಬಿಡುತ್ತಲ್ಲ. ಓ ಇಲ್ಲ, ಮಲ್ಕೊಂಡ್ಬಿಡ್ತೀನಿ. ಈ ರೋಡ್ ಯಾವಾಗ ಎಬ್ರಿಸುತ್ತೋ ಅವಾಗ ಎದ್ದು ಮನೆಗೆ ಹೋಗ್ತೀನಿ.